ನಾವು ಗುರುಗಳ ಹತ್ರ ಬಂದಿದ್ವಿ, ನಾವೇನು ಸಮಸ್ಯೆನೇ ಹೇಳಿಲ್ಲ. ನಮ್ಮ ಸಮಸ್ಯೆ ಏನಿದೆ ಎಲ್ಲ ಕರೆಕ್ಟಾಗಿ ಹೇಳಿದ್ರು. ಡೇ ಮನೆ ಮುಂದೆ ಎಲ್ಲ ನಿಂಬೆಹಣ್ಣು ಹಾಕೋದು, ಅವರು ಇವ್ರು ಏನೇನೋ ಮಾಡ್ತಾಯಿದ್ರು. ಅವ್ರು ಹೋಗೋಕ್ಕಿಂತ ಮುಂಚೆ ನಾವು ಕರೆಕ್ಟಾಗಿ ನಿಮ್ಗೆ ಹಿಂಗೆಲ್ಲ ಮಾಡ್ತಾವ್ರೆ ಅಂತ ಹೇಳಿದ್ರು.
ಕೆಲಸ ಕಾರ್ಯದಲ್ಲಿ ಇದಾಗ್ತಿತ್ತು. ಗುರುಗಳು ಹೇಳಿದ್ರು ನಮ್ಗೆ ಏನಾಗ್ತೈತೆ ಅದನ್ನೇ ನಾವು ಕೇಳೋಕಿನ ಮುಂಚೆನೆ ಅವರೇ ಎಲ್ಲ ಹೇಳಿದ್ರು.
ನಮ್ಮ ಅಮ್ಮಂದು ಮಾಂಗಲ್ಯ ಸರ ಕಳ್ದೋಗಿತ್ತು ಮನೆಯಲ್ಲೇನೆ, ಹಂಗಾಗಿ ಅದನ್ನ ಕೇಳಂತ ಬಂದ್ವಿ. ಅವಳು ಹೇಳ್ತಿದ್ದಾಳೆ, ನಮ್ಮ ಪಾಪು ಪಕ್ಕದಲ್ಲಿ ಈಸ್ಕೊಂಡ್ರು, ಕೊಟ್ಮೇಲೆ ಕೆಳಗಡೆ ಬೀಳ್ಸಿದ್ರು ಪಾಪು, ಅದನ್ನ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ ಅಂತ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಟಿವಿ ಕನ್ನಡ ವಾಹಿನಿಯ ಉದ್ದೇಶ. ಟಿವಿ ಕನ್ನಡ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ವಿಜಯಕಾಳಿ ಪವಾಡ ಬಸಪ್ಪನವರ ಪುಣ್ಯಕ್ಷೇತ್ರ. ಈ ದೇವಸ್ಥಾನ ಇರುವುದು ಸಕ್ಕರೆಯ ನಾಡು ಮಂಡ್ಯ ಜಿಲ್ಲೆಯ ಪಾಂಡವಪುರ ತಾಲೂಕಿನ ಕೆಬೆಟ್ಟಹಳ್ಳಿ ಹಾಗೂ ಹುಲಿಕೆರೆ ಕೊಪ್ಪಲು ಕೆಆರ್ಪೇಟೆ ಮುಖ್ಯ ರಸ್ತೆಯಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು ನೂರ ನಲವತ್ತು ಕಿಲೋಮೀಟರ್ ಸಮೀಪದಲ್ಲಿದೆ.
ಮಂಡ್ಯದವರು ನಾಗರತ್ನಮ್ಮ. ಮಾಂಗಲ್ಯ ಸರ ನಾನು ಕಳೆದು ಇಟ್ಟೆ, ಕಳೆದು ಇಟ್ಟು ಬಿಟ್ಟು ಸ್ನಾನಕ್ಕೆ ಹೋಗಿದ್ದೀನಿ. ಆ ಸ್ನಾನದಿಂದ ಬರೋಷ್ಟರಲ್ಲಿ ಪಾಪು ಹಿಡ್ಕೊಂಡು ಹೊರ್ಗಡೆ ಹೋಗಿದೆ. ಪಾಪು ಕೈಗೆ ಏನೋ ಕೊಟ್ಟಿದ್ದಾರೆ, ಪಾಪು ಕೆಳಗಡೆ ಬೀಳಿಸ್ಬಿಟ್ಟಿದೆ. ಒಬ್ಬರು ಹೆಂಗಸರು ಬಂದು ಆ ಸರ ತಗೊಂಡೋಗಿದ್ದಾರೆ, ಇನ್ನೊಬ್ಬರು ನೈಟಿ ಹಾಕೊಂಡು ನಿಂತಿದ್ದಾರೆ, ತಗೊಂಡೋಗಿ ಒಳಗಡೆ ಬಾಗ್ಲಾಕೊಂಡಿದ್ದಾರೆ. ಅದು ಇವಾಗ ನಾವು ಅವರು ಆಲ್ರೆಡಿ ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಅವ್ರು ಕಂಪ್ಲೇಂಟ್ ಕೊಟ್ಟಿದ್ರೆ ಒಪ್ಕೋತಾ ಇಲ್ಲ. ಅದರಿಂದ ನಮಗೆ ಆ ಸರ ಸಿಗುತ್ತೆ, ಎಲ್ಲ ಕಡೆಯೂ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಕವಡೆ ಶಾಸ್ತ್ರದಲ್ಲೆಲ್ಲ ಹೇಳ್ತಾ ಇದ್ದಾರೆ. ವಿಜಯಕಾಳಮ್ಮಗೂ ಬಂದಿದ್ದೀವಿ ನಾವು, ಸುಮಾರು ಕಡೆ ಹೋಗಿದ್ದೀವಿ, ಎಲ್ಲ ಕಡೆ ಸಿಗುತ್ತೆ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಅವ್ರ ಮೇಲೆ ನಮಗೆ ಡೌಟ್ ಇದೆ, ಆದರೆ ಅವರೇ ಕಂಪ್ಲೇಂಟ್ ಕೊಟ್ಟಿರೋದು ಅವ್ರಿಗೇನೆ. ಅದು ಎಡಗಡೆಗೆ ಅವರು ಹೋಗಿ ಸರ ತಗೊಂಡೋಗಿ ಬಾಗ್ಲಾಕೊಂಡಿದ್ದಾರೆ. ಕಪ್ಪಗಿದ್ದಾರೆ ಇಬ್ಬರುವೆ, ಒಬ್ರು ನೈಟಿ ಒಬ್ಬರು ಸೀರೆ ಅಂತ ಹೇಳ್ತಾ ಇದ್ದಾರೆ. ಅದು ದಯವಿಟ್ಟು ವಿಜಯಕಾಳಮ್ಮ ನನಗೆ ಎಲ್ಲಿದ್ರು ಅದು ದೊರಕಿಸ್ಕೊಡ್ಬೇಕು. ಅವ್ರಿಗೆ ಅವ್ರಿಗೆ ಏನು ಶಿಕ್ಷೆ ಕೊಡಬೇಕೋ ವಿಜಯಕಾಳಮ್ಮ ಅದನ್ನು ಶಿಕ್ಷೆ ಅವರು ಕೊಟ್ಟು, ಅವ್ರು ಶಿಕ್ಷೆ ಶಿಕ್ಷೆ ಕೊಟ್ಟು ನನ್ನ ಪದಾರ್ಥನ ನಂಗೆ ಸಿಗಬೇಕು. ನನ್ನ ಮೊಮ್ಮಗಳು ಎಲ್ಲ ಕ್ಲಿಯರ್ ಕಟ್ಟಾಗಿ ಹೇಳ್ತಾ ಇದ್ದಾಳೆ, ಹಿಂಗೆ ಬಂದರು, ಹಿಂಗೆ ಈಸ್ಕೊಂಡ್ರು, ಹಿಂಗೆ ತಗೊಂಡೋಗಿದ್ದಾರೆ, ಬಾಗ್ಲಾಕೊಂಡಿದ್ದಾರೆ ಅಂತ ನನ್ನ ಮೊಮ್ಮಗಳ ಕೈಲಿ ನೋಡ್ಸಿದ್ದೀನಿ ಅಂಜನನ. ಅದು ಎಲ್ಲ ಕಡೆನೂ ಬರ್ತಾ ಇದೆ, ಹೇಳ್ದಿ ನನ್ನ ಮೊಮ್ಮಗಳು ಹೇಳಿದ್ದಾಳೆ. ಅದು ದಯವಿಟ್ಟು ವಿಜಯಕಾಳಮ್ಮ ಎಲ್ಲಿದ್ರೂ ಅದು ನನ್ನ ಸರನ ನನ್ನ ಕೈಗೆ ಸಿಕ್ಕಲಿ. ನಾನು ಸುಮಾರು ಏನೂ ನನಗೆ ತೊಂದರೆ ಆಗದಂತೆ ಅಷ್ಟು ಕ್ಲಿಯರಾಗಿ ಜೀವನ ಮಾಡಿ ಸಂಸಾರ ಮಾಡ್ಕೊ ಬಂದಿದ್ದೀನಿ. ಅದು ನನಗೆ ಬೇಗ ಸಿಗಲಿ ಕಣವ, ದಯವಿಟ್ಟು ಆ ಸರನ ನನಗೆ ಸಿಕ್ಕಿಸ್ಕೊಡವ.
ನಮ್ಮ ಅಮ್ಮಂದು ಮಾಂಗಲ್ಯ ಸರ ಕಳೆದೋಗಿತ್ತು ಮನೆಯಲ್ಲೇನೆ, ಹಂಗಾಗಿ ಅದನ್ನ ಕೇಳಂತ ಬಂದ್ವಿ. ಇಲ್ಲೆಲ್ಲ ತುಂಬಾ ಫೇಮಸ್ ಅಂತ ಹೇಳ್ಬಿಟ್ಟು ಎಲ್ಲ ಹೇಳ್ತಿದ್ರು. ಬಂದ್ವಿ. ಅವಳು ಹೇಳ್ತಿದ್ದಾಳೆ, ನಮ್ಮ ಪಾಪು ಪಕ್ಕದಲ್ಲಿ ಈಸ್ಕೊಂಡ್ರು, ಅಲ್ಲಿ ಪಾಪು ಬಂದು ಯಾರೋ ಏನೋ ಕೊಟ್ಟಿದ್ದಾರೆ ನಮ್ಮ ಪಾಪುಗೆ, ಮತ್ತೆ ಅವರು ಕೊಟ್ಮೇಲೆ ಕೆಳಗಡೆ ಬೀಳ್ಸಿದ್ರು ಪಾಪು, ಅದನ್ನ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ ಅಂತ. ನೆಕ್ಸ್ಟ್ ಈಗ ಅವಳಿಗೆ ನಾವು ನಾವೆಲ್ಲ ಕೇಳಿದ್ಮೇಲೆ ಬೇರೆಯವರು ಕೇಳ್ತಿದ್ದಾರೆ. ಅವಳಿಗೆ ಏನು ಕಾಣಿಸ್ತಿದೆ ಅದನ್ನೆಲ್ಲ ಕ್ಲೀನಾಗಿ ಹೇಳ್ತಿದ್ದಾಳೆ. ಗುರುಗಳು ಎಲ್ಲ ಹೇಳಿದ್ದಾರೆ, ಕವಡೆ ಶಾಸ್ತ್ರದಲ್ಲಿ ಸಿಗುತ್ತೆ ಅಂತಾನೆ ಹೇಳಿದ್ದಾರೆ ಗುರುಗಳು. ಎರಡೆಳೆ ಮಾಂಗಲ್ಯ ಚೈನು ನಮ್ಮಮ್ಮ ನಮ್ಮಮ್ಮಂದದು, ಅವರು ಸ್ನಾನಕ್ಕೆ ಹೋಗ್ಬೇಕಾದ್ರೆ ಬಿಚ್ಚಿಟ್ಟಿದ್ರು ಮನೇಲಿ. ಅದನ್ನ ಪಾಪು ಆಟ ಆಡ್ತಿದ್ದವಳು ಈಚೆಗೆ ತಂದಿದ್ದಾಳೆ. ನೆಕ್ಸ್ಟ್ ಅವರು ಪಕ್ಕದ ಮನೆಯವರು, ನಾವು ಆಲ್ರೆಡಿ ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ವಿ, ಅವರು ಪೊಲೀಸ್ ಸ್ಟೇಷನಲ್ಲಿ ಒಪ್ಕೊಂತ ಇಲ್ಲ. ಎಲ್ಲ ಎಲ್ಲೋಗಿ ಕೇಳಿದ್ರು ನಾವು ಶಾಸ್ತ್ರನ ಅವ್ರ ಮೇಲೇನೆ ಹೇಳ್ತಿದ್ದಾರೆ. ಬಟ್ ಅವ್ರದ್ದು ಇನ್ನೂ ನಮಗೆ ಅವ್ರು ಕ್ಲಾರಿಟಿ ಕೊಡ್ತಿಲ್ಲ, ಅವರು ಮನೇಲಿ ಇಲ್ಲ. ಅದು ನಮ್ಮಮ್ಮನ ಸರ ಹೋದ್ಮೇಲೆ ಒಂದು ಐದು ದಿನ ಊರು ಬಿಟ್ಬಿಟ್ಟು ಹೊರ್ಟೋಗಿದ್ರು ಅವರು. ಆಮೇಲೆ ಬಂದರು ಐದು ದಿನ ಕಳೆದ್ಮೇಲೆ. ಮಗು ಅದು ಅದು ಅಂಜನ ಶಾಸ್ತ್ರದಲ್ಲಿ ಹೇಳ್ತಿದೆ, ಅವ್ರು ಬಂದು ಈಸ್ಕೊಂಡ್ರು, ಇಬ್ರು ಹೆಂಗಸ್ರು, ಒಬ್ರು ನೈಟಿ ಹಾಕಿದ್ದಾರೆ, ಒಬ್ರು ಸೀರೆ ಹಾಕಿದ್ದಾರೆ ಅಂತ ಹೇಳ್ತಿದ್ದಾರೆ. ಅವರೇನೆ ಪಕ್ಕದ ಮನೆಯವರೇನೆ ಅವರು ಬಂದು ಕಾರ್ನರಲ್ಲಿ ಅದು ಗಾಡಿ ನಿಂತಿದೆ, ಅಲ್ಲಿ ಬಂದು ಈಸ್ಕೊಂಡು ಹೋದ್ರು ಪಾಪು ಹತ್ರ ಅಂತ ಹೇಳ್ತಿದೆ.
ಸರ್, ನಮ್ಮೂರು ಬೆಂಗಳೂರು, ನಾವು ಇರೋದು ನೈನಹಳ್ಳಿ. ನಾವು ಗುರುಗಳ ಹತ್ರ ಬಂದಿದ್ರಿ, ನಾವೇನು ಸಮಸ್ಯೆನೇ ಹೇಳಿಲ್ಲ. ನಮ್ಮ ಸಮಸ್ಯೆ ಏನಿದೆ ಎಲ್ಲ ಕರೆಕ್ಟಾಗಿ ಹೇಳಿದ್ರು. ನಾವು ಸ್ವಲ್ಪ ಮನೆಗಳೆಲ್ಲ ಪ್ರಾಬ್ಲಮ್ಮು, ಡೇ ಮನೆ ಮುಂದೆ ಎಲ್ಲ ನಿಂಬೆಹಣ್ಣು ಹಾಕೋದು ಅವ್ರು ಇವ್ರು ಏನೇನೋ ಮಾಡ್ತಾಯಿದ್ರು. ಅವ್ರು ಹೋಗೋಕ್ಕಿಂತ ಮುಂಚೆ ನಾವು ಕರೆಕ್ಟಾಗಿ ನಿಮ್ಗೆ ಹಿಂಗೆಲ್ಲ ಮಾಡ್ತಾವ್ರೆ ಅಂತ ಹೇಳಿದ್ರು. ಹಿಂಗೆ ಹಿಂಗೆ ಮಾಡಿ ಹಿಂಗೆ ಪರಿಹಾರ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಮನೆ ಪ್ರಾಬ್ಲಮ್ಮು, ನಿಂಬೆಹಣ್ಣು ಬಿದ್ದಾಗೆಲ್ಲ ನಮಗೆ ಪ್ರಾಬ್ಲಮ್ ಮನೆ ಮುಂದೆ, ಅಮಾವಾಸ್ಯೆ ಹಿಂದೆ ಮುಂದೆ ನಾವು ಮನೇಲೇ ನೆಮ್ಮದಿ ಇಲ್ಲ, ಜಗಳ. ಅದಕ್ಕೆ ಅವ್ರು ಹೇಳಿದ್ರು ಪರಿಹಾರ ಇದು ಬನ್ನಿ, ಇದು ಅಮಾವಾಸ್ಯೆ ಬನ್ನಿ ಪರಿಹಾರ ಆಗುತ್ತೆ ಅಂತ ಹೇಳಿದ್ರು.
ನನ್ನ ಹೆಸರು ಅಶ್ವಿನಿ, ನಾನು ಮೈಸೂರಿಂದ ಬಂದಿದ್ದೀನಿ. ಕೆಲಸ ಕಾರ್ಯದಲ್ಲಿ ಇದಾಗ್ತಿತ್ತು, ಗುರುಗಳು ಹೇಳಿದರು ನಮ್ಗೆ ಏನಾಗ್ತೈತೆ ಅದನ್ನೇ ನಾವು ಕೇಳೋಕ್ಕಿಂತ ಮುಂಚೆನೇ ಅವರೇ ಎಲ್ಲ ಹೇಳಿದರು. ಹಾಗಾಗಿ ನಮಗೆಲ್ಲ ಚೆನ್ನಾಗಿ ಅನಿಸೈತೆ. ಕೆಲಸ ವ್ಯವಹಾರದ ಪ್ರಾಬ್ಲಮ್ ಅದನ್ನು ಕೇಳಿದ್ದೀವಿ, ಆಗ್ತೈತೆ, ಸ್ವಲ್ಪ ಸ್ವಲ್ಪ ವಿಳಂಬ ಆಗ್ತೈತೆ, ತೊಂದರೆ ಇಲ್ಲ.
ಮೈಸೂರಿಂದ ಬರ್ತಾ ಇರೋದು ಕೃಷ್ಣ ಅಂತ ನನ್ನ ಹೆಸರು. ಬಿ ಜೆ ಪಿ ಚಾಮರಾಜ ಕ್ಷೇತ್ರ ಅಧ್ಯಕ್ಷನಾಗಿದ್ದೆ. ಇವತ್ತು ನಾನು ಸರಸ್ವತಿಪುರಂ ನಿವಾಸಿ. ಈ ದೇವಸ್ಥಾನಕ್ಕೆ ಇವತ್ತು ಬಂದಿದ್ದೆ. ಗುರುಗಳು ಮನೆ ಸಮಸ್ಯೆ ಹೇಳಿದ್ರು. ಇದೇ ಪ್ರಥಮ ಬಂದೀನಿ. ನನ್ನ ನಿಮ್ಮ ಮನೆಯಲ್ಲಿ ಏನಾಗುತ್ತೆ, ಏನು ಮುಂದೆ ಏನಾಯ್ತೈತೆ ಅಂತೆಲ್ಲ ಹೇಳಿದ್ರು. ಎಲ್ಲ ಕಂಡಂಗೆ ಹೇಳಿದ್ದಾರೆ. ಮುಂದೆ ಒಂದು ವಾರ ಬಿಟ್ಟು ಬನ್ನಿ ಅಂತ ಹೇಳಿದ್ದಾರೆ. ಬಂದು ನಾನು ಭೇಟಿಯಾಗಿ ಮುಂದೆ ಸಮ ತಿಳ್ಕೊಳ್ತೀನಿ. ನಮ್ಮ ಮನಸ್ಸಲ್ಲಿ ಇವರು ಗುರುಗಳು ಎಲ್ಲ ಕರ ಕರೆಕ್ಟಾಗಿ ಮನೇಲಿ ಏನು ನಡೆಯುತ್ತೆ ಅನ್ನೋದು ಕರೆಕ್ಟಾಗಿ ಹೇಳ್ತಾರ ಅನ್ನೋದು ಡೌಟ್ ಇತ್ತು. ನಮ್ಮ ಮನಸ್ಸಲ್ಲಿ ಏನಿತ್ತು ಕರೆಕ್ಟಾಗಿ ಹೇಳಿದ್ದಾರೆ. ನಾನು ಏನಂತ ಹೊಂದ್ಕೊಂಡು ಹೋಗಿ ಅವ್ರನ್ನ ಕೇಳಿದಾಗ ಹಿಂಗಿಂಗೆ ನಡೀತೈತೆ, ಹಿಂಗಿಂಗೆ ನಡೀತೈತೆ, ಜನಗಳ ದೃಷ್ಟಿ ಪ್ರತಿಯೊಂದು ಹೇಳಿದ್ದಕ್ಕೆ ಸಮಾಧಾನ ಆಗಿದೆ. ಪರಿಹಾರ ಒಂದು ಎರಡು ನಿಂಬೆಹಣ್ಣು ಕೊಟ್ಟಿದ್ದರು, ಒಂದು ತ್ರಿಶೂಲಕ್ಕೆ ಹಾಕಿ ಅಂದರು. ಒಂದು ಮನೆಯಲ್ಲಿ ಇಟ್ಟು ಪೂಜೆ ಮಾಡಿ ನೆಕ್ಸ್ಟ್ ಬಂದಾಗ ತಗೊಬನ್ನಿ, ನಿಮಗೆ ಬಂದಾಗ ನಿಮಗೆ ಮನೆಯಲ್ಲಿ ಐಟಮ್ ಹೇಳಿದ್ದಾರೆ, ಎಳ್ಳು ಏನೇನೋ ಪದಾರ್ಥ ಹೇಳಿದ್ದಾರೆ, ತಗೊಬಂದು ಕೊಡಬೇಕು. ನಮ್ಮ ಮನಸ್ಸಲ್ಲಿ ಏನಿತ್ತು ಅದೆಲ್ಲ ಹೇಳಿದ್ದಾರೆ. ಹಿಂಗೆ ಆಗ್ತೈತೆ ನಿಮ್ಮ ಮನೇಲಿ, ಹಿಂಗೆ ಆಗ್ತೈತೆ, ಹಿಂಗೆ ಆಗ್ತೈತೆ, ಜನಗಳ ದೃಷ್ಟಿ ನಿನಗೆ ಹೊರಗಡೆ ಜನಗಳ ದೃಷ್ಟಿ, ಅದರಿಂದ ಅದು ಪರಿ ಮಾಡ ಪರಿಹಾರ ಮಾಡ್ಕೊಂತ ಹೇಳಿದ್ದಾರೆ.
ನಾವು ಹುಣಸೂರಿಂದ ಬಂದಿರೋದು, ಇದೇ ಫಸ್ಟ್ ಬಂದಿರೋದು. ನಾವು ಬೇರೆ ಕಡೆ ಎಲ್ಲೂ ಹೋಗ್ತಿರ್ಲಿಲ್ಲ. ಅಲ್ಲಿ ಒಳಗಡೆ ಹೋದಾಗ ಗುರುಗಳೇ ಹೇಳಿದ್ರು, ನೀವು ಇಂಥದಕ್ಕೆ ಬಂದಿದ್ದೀರಾ ಅಂತ. ಹೌದು ಅಂತ ಹೇಳಿದ್ವಿ. ನಾವೇನು ಅಂದ್ಕೊಂಡಿದ್ವಿ ಅದನ್ನೇ ಹೇಳಿದ್ರು, ಕರೆಕ್ಟಾಗಿತ್ತು. ನನಗೆ ನಿದ್ರೆ ಬರ್ತಿರ್ಲಿಲ್ಲ, ಮನೆಯಲ್ಲಿ ಕಿರಿಕಿರಿ, ಅತ್ತೆ ಸೊಸೆ ಜಗಳ ಈ ಥರ ಎಲ್ಲ ನಡೀತಾ ಇದು ಮಾಡ್ತಿದ್ರು, ಹೊಂದ್ಕೋತಾ ಇರಲಿಲ್ಲ. ಅದನ್ನೆಲ್ಲ ಇದು ಮಾಡಿದೆ, ಸರಿ ಇತ್ತು ಹೇಳಿದವರು. ಅದಕ್ಕೆ ಒಂದು ಒಂದು ವಾರ ಬಿಟ್ಟು ಬನ್ನಿ ಅಂತ ಹೇಳಿದ್ದಾರೆ. ಬಂದು ಆಮೇಲೆ ಏನಾಗುತ್ತೆ ನೋಡ್ಬೇಕು ಸರ್. ಅದೇ ಮನೇಲಿ ಒಬ್ಬರು ಹೊಂದೋದಿಲ್ಲ, ಈಗ ಒಬ್ರು ಲವ್ ಮ್ಯಾರೇಜ್ ಮಾಡ್ಕೊ ಬಂದಿರೋದು ಇಬ್ರು. ಹಂಗಾಗಿ ನಾವೇನಾದರೂ ಹೇಳಿದ್ರೆ ಕೇಳ್ತಿರ್ಲಿಲ್ಲ ಮಾತು, ಅದನ್ನೇ ತಿರುಗಿಸಿ ಮಾತಾಡೋರು. ಅದಕ್ಕೆ ಇದಾಗ್ತಿತ್ತು ಅಷ್ಟೆ. ಅದಕ್ಕೆ ಒಳ್ಳೇದಾಗಲಿ, ಎಲ್ಲರೂ ಚೆನ್ನಾಗಿರ್ಬೇಕು ಅಂತ ಬಂದಿದ್ದೀನಿ. ಪರಿಹಾರ ಎರಡು ನಿಂಬೆಹಣ್ಣು ಕೊಟ್ಟಿದ್ದಾರೆ, ಒಂದು ತ್ರಿಶೂಲಕ್ಕೆ ಇದು ಮಾಡಿ, ಇನ್ನೊಂದು ಮನೇಲಿ ತೊಗೊಂಡೋಗಿ ಪೂಜೆ ಮಾಡಿ ಅಂತ ಹೇಳಿದ್ದಾರೆ.
ನನ್ನ ಹೆಸರು ಗಿರೀಶ್ ಕುಮಾರು, ನಮ್ಮ ಮೈಸೂರು. ನನ್ನ ಮನಸ್ಸಲ್ಲಿ ಏನು ಅಂದ್ಕೊಂಡಿದ್ದೆ ಅದು ಹೇಳಿದ್ರು. ಪರಿಹಾರ ಅದೇ ನಿಂಬೆಹಣ್ಣು ಕೊಟ್ಟಿದ್ದಾರೆ, ಅದನ್ನು ಮೂರು ಸುತ್ತು ಬಂದು ಇದು ಮಾಡಿ ಅಂತ ಅದು ಆ ಥರ ಮಾಡ್ತಾರೆ.
ನನ್ನ ಸರ ಅವರು ಕಳೆದೋಗಿದೆ ಅಂತಂದ ಮೇಲೆ ಅವರು ಒಂದು ಐದಾರು ದಿವಸ ಊರಿನಲ್ಲಿ ಇರಲಿಲ್ಲ. ಆ ಮನೆಯವ್ರು ಮೂರು ಜನನು ಊರಿನಲ್ಲಿ ಇರಲಿಲ್ಲ. ಮತ್ತೆ ಏನಾಗಿದೆ, ನಾನು ಪಕ್ಕದವ್ರ ಜೊತೆಲಿ ಹೇಳ್ತಾ ಇದ್ದೀನಿ, ಈ ಸರ ನನ್ನ ಸರನ ಯಾರೋ ಪಾಪು ತಂದು ಹಾಕ್ಬಿಟ್ಟಿತ್ತು, ತಗೊಳ್ಳಿ ಅಂತ ಕೊಟ್ಬಿಟ್ರೆ ಅವ್ರ ಮೇಲೆ ನಾನು ಏನೂ ದೂಸಿಸಲ್ಲ, ಏನೂ ತೊಂದರೆ ಕೊಡಲ್ಲ, ಏನೂ ಬೈಯಲ್ಲ. ತಂದು ಅವರು ತ ಕೊಟ್ಬಿಟ್ರೆ ಮಗು ತಂದು ಹಾಕ್ಬಿಟ್ಟಿತ್ತು, ನೋಡ್ಕೊಂಡಿರ್ಲಿಲ್ಲ ನಾವು ಅಂತ ಅಂದ್ಬಿಟ್ಟು ಕೊಟ್ಬಿಟ್ರೆ ಕೊಟ್ಬಿಡ್ಲಿ, ಇಲ್ಲ ಅಂತಂದರೆ ತಂದು ಎಸ್ದು ಬಿಡಲಿ, ನಾನು ತಗೋತೀನಿ. ನಾನು ಇಲ್ಲಿವರೆಗೂ ಯಾವುದೂ ಒಂದು ಬೈಯೋದಾಡೋದು ಆಗಲಿ, ಒಂದು ಕಂಪ್ಲೇಂಟ್ ಮಾಡೋದಾಗಲಿ, ಒಂದು ಏನಾದ್ರು ಅನ್ನೋದಾಗಲಿ ಏನೂ ಅಂದಿಲ್ಲ, ಸೈಲೆಂಟ್ ಆಗಿದ್ದೀನಿ. ಅದೇ ರೀತಿಲಿ ಕೊಟ್ಬಿಟ್ರೆ ಸಾಕು, ತಂದು ಎಸ್ಬಿಟ್ರು ನಾನು ತಗೊಂಡು ಸುಮ್ಮನೆ ಇದ್ಬಿಡ್ತೀನಿ. ಗಂಭೀರವಾಗಿ ಅವ್ರಿಗೆ ನಾನೇ ಅರಸ್ತೀನಿ, ಹೆಂಗೋ ದೇವ್ರು ಒಳ್ಳೇದು ಮಾಡ್ಲಿ ಕಣವ, ಅವ್ರಿಗೆ ತಂದು ಎಸ್ತಿದ್ದಾರೆ ಅಂತ ಅನ್ಕೋತೀನಿ ನಾನು ಅಂತ ಅಂದ್ಬಿಟ್ಟು ಅಂತ ಹೇಳ್ತಾ ಇದ್ದೀನಿ. ಅಕ್ಕಪಕ್ಕದಲ್ಲೆಲ್ಲ ಬಸವಪ್ಪನ ಹತ್ರ ಕರ್ಸ್ಕೊಂಡು ಹೋಗ್ತೀನಿ. ಅವರೇ ಬಸವಪ್ಪ ಬರಲಿಲ್ಲ ನಮ್ಮ ಮನೆ ಹತ್ರ ಅಂದರೆ ನಾನೇ ಅವ್ರ ಅವ್ರನ್ನ ಕರ್ಕೊಂಡು ಹೋಗ್ತೀನಿ. ಆ ಪಕ್ಕದಲ್ಲಿ ಇರೋರು ಹೇಳ್ತಾ ಇದ್ದಾರೆ, ನಾವು ಬರ್ತೀವಿ ಕರ್ಕೊಂಡು ಹೋಗಿ, ನಾವು ಬರ್ತೀವಿ ಕರ್ಕೊಂಡು ಹೋಗಿ ಅಂತ ಇದ್ದಾರೆ. ಆದರೆ ಇವ್ರು ಮಾತ್ರ ಒಂದು ದಿವಸ ನಿಮ್ಮ ಸರ ಏನಾಯಿತು, ಪಕ್ಕದಲ್ಲಿ ಎಲ್ಲರೂ ಹತ್ತಡಿಲಿದೆ ಹತ್ತಡಿಲಿದೆ ಪಕ್ಕದಲ್ಲೇ ಇದೆ ಸರ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಎಲ್ಲ ಕಡೆ ದೇವರು ಹೇಳ್ತಾ ಇದೆ, ಬಸವಪ್ಪ ಪಾದ ಕೊಟ್ಟಿದ್ದಾನೆ, ಹೂವು ಕೊಟ್ಟಿದ್ದಾರೆ, ಹೂವು ಕೊಟ್ಟರು ಬಲಗಡೆ ಕೊಟ್ಟರು, ಪಾದ ಕೊಟ್ಟರು ಬಲಗಡೆ ಕೊಟ್ಟರು, ಎಲ್ಲರೂ ಹೇಳ್ತಾ ಇದ್ದಾರೆ ಪಕ್ಕದಲ್ಲಿದೆ ಸಿಗುತ್ತೆ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಇವರು ಒಂದು ದಿವಸ, ಒಂದು ತಿಂಗಳಾಯ್ತು ನನ್ನ ಸರ ಹೋಗಿ, ಒಂದು ದಿವಸ ಪಕ್ಕದಲ್ಲಿ ಏನಾಯ್ತು, ಎಲ್ಲಿ ಬಿಸಾಕಿದ್ರು, ಎಲ್ಲಿ ಕೊಟ್ರಿ ಅಂತ ಯಾರೂ ಬಂದು ಒಂದನ್ನು ಕೇಳಿಲ್ಲ ಅವರು ನಮಗೆ. ಅವರು ಸರಿಯಾಗಿ ಈಚೆ ಕಡೆ ಕರೆಕ್ಟಾಗಿ ಬಂದು ನಿಂತ್ಕೋದು ಕುಂತ್ಕೋದು ಮಾಡ್ತಾ ಇಲ್ಲ, ಒಳಗಡೆನೆ ಇರ್ತಾರೆ. ಕಾಣಿಸ್ತಾ ಇದ್ದಂಗೆ ಮುಖ ಮುಖನ ಹತ್ತಕ್ಕೆ ತಿರುಗಿಸ್ಕೊ ಇತ್ತಕ್ಕೆ ತಿರುಗಿಸ್ಕೊಂಡು ಹೋಗ್ತಾ ಇದ್ದಾರೆ. ಒಂದ್ ದಿವ್ಸನೂ ಅವರು ಕೇಳಿಲ್ಲ ನಮ್ದು ಏನಾಯ್ತು ಹೆಂಗಾಯ್ತು ಅಂತ ಕೇಳಿಲ್ಲ. ಪಕ್ಕದವರೆಲ್ಲ ಬರ್ತೀನಿ ಅಂತ ಇದ್ದಾರೆ. ನಾನು ಎಲ್ಲಾದ್ರೂ ದೇವರು ಬಸವಪ್ಪ ಬರ್ಲಿಲ್ಲ ಮನೆ ಹತ್ರ ಅಂದ್ರೆ ಬಸವಪ್ಪ ಇರೋ ಕಡೆಗೆ ಅವ್ರು ಕರ್ಕೊಂಡು ಹೋಗ್ತೀನಿ ಅಂತ ಅವ್ರಿಗೆಲ್ಲ ಹೇಳ್ತಾ ಇದ್ರೆ, ಇವರು ಬರ್ತಾರಾ ಹೆಂಗೆ ಅಂತ ಇನ್ನೊಬ್ರು ಕೇಳಿದ್ರು. ಬರ್ಲಿಲ್ಲ ಅಂದ್ರೆ ಅವರೇ ಕದ್ದವ್ರೆ ಅಂತ ನನ್ನ ಅರ್ಥ, ಅವರೇ ಇಸ್ಕೊಂಡವ್ರೆ ಅಂತ ಅರ್ಥ ನಂದು. ಬಂದಿರೆ ಅವರು ತಗೊಂಡಿಲ್ಲ ಅಂತ ಅನ್ನೋದಾಗುತ್ತೆ. ಬಸವಪ್ಪ ಗುದ್ದಿ ಗುದ್ದಿ ಉಳ್ಳಿಸ್ತದಂತೆ, ಅವಾಗ ಅವ್ರಿಗೆ ಒಪ್ಕೋತಾರೆ. ಅಷ್ಟು ದಿವಸ ನಾನು ತಾಳ್ಮೆಯಿಂದ ಕಾಯ್ತಾ ಇದ್ದೀನಿ, ಸಿಕ್ಕೇ ಸಿಗುತ್ತೆ ನನ್ನ ಪದಾರ್ಥ, ನಾನು ಕಷ್ಟಪಟ್ಟು ಮಾಡಿಸ್ಕೊಂಡು ಹಾಕೊಂಡಿದ್ದೀನಿ, ಸಿಕ್ಕೇ ಸಿಗುತ್ತೆ ಅಂತ ಅನ್ನೋ ನಂಬಿಕೆ ಮೇಲೆ, ಎಲ್ಲ ದೇವ್ರ ಮೇಲೂ ನಂಬಿಕೆ ಇಟ್ಕೊಂಡು ನಾನು ಕಾಯ್ತಾ ಇದ್ದೀನಿ. ಅದು ಒಂದು ಅರವತ್ತೆಂಟು ಗ್ರಾಮ್ ಇತ್ತು ನಂದು ಸರ, ಎರಡೆಳೆ ಸರ ಇದೆ ಸರ, ಮತ್ತೆ ಅದರಲ್ಲಿ ಮೋಪಿದೆ ರತ್ನಕೃಷ್ಣ ಅಂತ, ಎರಡು ಕಾಸಿದೆ, ಎರಡು ಗುಂಡಿದೆ, ಒಂದು ಮಾಂಗಲ್ಯ ಇದೆ. ಇಲ್ಲ ಅಂದರೂ ಇವತ್ತಿನ ರೈಟಲ್ಲಿ ಹತ್ತು ಲಕ್ಷದ ಹತ್ತು ಲಕ್ಷ ಮೇಲಾಗುತ್ತೆ ಇವತ್ತಿನ ರೈಟಲ್ಲಿ. ಅಷ್ಟು ಅರವತ್ತೆಂಟು ಗ್ರಾಮ್ ಬರುತ್ತೆ ಅದು.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ವಿಜಯಕಾಳಿ ಪವಾಡ ಬಸಪ್ಪನವರ ಮಹಾಸಂಸ್ಥಾನ ಮಠದಲ್ಲಿ ನೀವೆಲ್ಲರೂ ನೋಡಿ ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಶ್ರೀ ವಿಜಯಕಾಳಿ ಅಮ್ಮನವರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲೆಂದು ಟಿವಿ ಕನ್ನಡ ವಾಹಿನಿಯ ಮುಖಾಂತರ ಆಶಿಸುತ್ತೇವೆ. ಧನ್ಯವಾದಗಳು. TV Kannada.